ಹೆಂಗಿದ್ದಾಳೆ ನೋಡ್ ಮಚ್ಚ, ಪಟಾಯಿಸ್ಕೋಬೇಕಣ ಇವಳ.
ಯಾಕಪ್ಪ ಬಂದ್ಬಿಡು. ಕಾಲೇಜಲ್ಲಿರೋ ಹುಡುಗಿನೆಲ್ಲ ನೀನೇ ಪಟಾಯಿಸ್ಕೊಂತ ಹೋಗು. ನಾನೇನ್ ಕಾಲೇಜಿಗೆ ಬಂದೇನ್ ಮೆಟ್ಟೊಲ್ಯಾಕ ಹೋಗ್ಲಾ?
ಆಯ್ತು ಬಿಡು ಮನು, ನೀನೇ ಮೇಂಟೈನ್ ಮಾಡಕ್ ಆಯ್ತಾ?
ನೋಡಪ್ಪ, ಮತ್ತ ಇವತ್ತ ಹೇಳೇನ್ ನಾನು, ಇವತ್ತಿಂದ ಅವಳು ನನ್ನವಳು, ಅವಳು ಸುದ್ದಿಗೆ ಹೋಗಂಗಿಲ್ಲ ನೋಡು.
ಆಯ್ತು ಬಿಡು ಮಚ್ಚ, ಹೇಳ್ದೆ ತಾನೆ ಅವಾಗ್ಲೇನೆ, ಬಿಡು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿನ್ನ ಅವಳೆ ಅವಳು.
ನಿಲ್ಸು, ನಮ್ ಹುಡುಗಿ ಹೊಂಟವ್ಳೆ, ನಿಲ್ಸು. ಗಾಡಿ ಕೊಡಲಿ, ನಾನು ಹೊಡಿತೀನಿ. ಸ್ಪೆಕ್ ಕೊಡಲಿ.
ಎಲ್ಲ ಕೊಡ್ಬೇಕು ನೋಡ್ರಪ್ಪ ನಿಮಗೆ, ಹೊಡಿರಪ್ಪ.
ಮಗ ಸ್ಮೈಲ್ ಮಾಡ್ಬಿಟ್ಲು ಮಗ. ಮಚ, ಅವಳು ಸ್ಮೈಲ್ ಮಾಡಿದ್ ನೋಡಿದ್ರೆ ನನ್ ಮೇಲೆ ಲವ್ ಇರ್ಬೋದಲ್ಲ ಮಚ?
100% ಲವ್ ಇದೆ ಮಚ್ಚ. ಅದೇ ಖುಷಿ ಒಂದ್ 90 ಮಚ್ಚ.
ಏ 90 ಏನ್ ಮಚ, ಫುಲ್ ಕ್ವಾರ್ಟರ್ ಕೊಡಿಸ್ತೀನಿ ಬಾ ಮಚ, ಹೋಗೋಣ
ನಡಿ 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 ನಡಿ. ಏ ಮಚ್ಚ ಮಚ್ಚ, ನಿಲ್ಸಲ್ ಗಾಡಿ ನಿಲ್ಸ್, ಗಾಡಿ ನಿಲ್ಸ್.
ಮಚ.
ಫಸ್ಟ್ ಹೋಗಿ ಪ್ರಪೋಸ್ ಮಾಡಿ ಬಂದ್ಬಿಡು. ಹೆಣ್ಣುನ ಎಣ್ಣೆನ ಯಾವತ್ತೂ ಕಾಯಿಸ್ಬಾರ್ದು. ಪಾರ್ಟಿ ಆಮೇಲೆ ಮಾಡೋಣಂತೆ.
ಒಬ್ನೇನಾ ಭಯ ಆಗುತ್ತೆ ಮಚ.
ಏನಾರ ಭಯ ಆದ್ರೆ ನನಗೆ ಒಂದು ಫೋನ್ ಮಾಡು ಮಚ್ಚ. ನೀ ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕಂತಾಳು, ಹೋಗ್ ಮಚ್ಚ, ತಲೆನೇ ಕೆಡ್ಸ್ಕೊಬೇಡ, ಪಕ್ಕಾ ಹೋಗು.
ಪಕ್ಕ
ಶಿಷ್ಯ. ಹಾ ಹಾ.
ಹಾಯ್ ಮಚ.
ಕರೆಕ್ಟ್ ಟೈಮಿಗೆ ಬಂದ್ಬಿಡ್ತೀರಲ್ಲ.
ಕರೆಕ್ಟ್ ಟೈಮಿಗೆ ಬರ್ಲಿಲ್ಲ ಅಂದ್ರೆ ನಮ್ ಬೇಬಿ ಬೇಜಾರ್ ಮಾಡ್ಕಂತಾಳ ಮಚ್ಚ.
ಕಣ ಕಣದಲ್ಲೂ ಕೇಸರಿ.
ಕೇಸರಿಯತನ.
ಮತ್ತೆ ಏನಿಲ್ಲ, ಹೇಳ್ಬೇಕೆಲ್ಲ. ಓಕೆನಾ?
ಹಂಗೆಂತ ಮಗ ಬೋನ್ಯ, ಇವತ್ತಾರ ಹೇಳ ಮಾರ್ಯ ಪ್ರಪೋಸ್ ಮಾಡಕ್ಕೆ.
ಹಾ.
ಏಸ್ ದಿವ್ಸ ಅಂತ ಬಂದ್ ಇಲ್ಲಿ ಕಾಯ್ತೀಯ, ಇವತ್ತಾದ್ರೂ ಪ್ರಪೋಸ್ ಮಾಡ.
ಮಾಡ್ತೇನೆ. ಪ್ರಪೋಸ್ ಮಾಡೋದಕ್ಕೆ ಬಂದಿರೋದು ಇವತ್ತು, ಮಾಡೇ ಮಾಡ್ತೀನಿ.
ಮಚ್ಚೆ, ಇವತ್ತು ನೀನ್ ಏನಾರ ಪ್ರಪೋಸ್ ಮಾಡದೆ ಹಂಗೆ ಏನಾರ ಬಂದಿ, ಸಂಜೆ ಎಣ್ಣೆ ಕೂಡ ಬಾಟ್ಲಿಲ್ಲ ತಲೆ ಹೊಡಿ. ಹೋಗು, ಮಾಡು ಪ್ರಪೋಸ್. ಎಂತ ಪ್ರಪೋಸ್ ಮಾಡ್ತಾನ
ಯಾರಿಗೂ
ಸಾವು ಮಾರ್ರೆ. ಆ?
ಮಚ್ಚ, ಅಡ್ಡ ಹಾಕ್ರ ಅವನಿಗೆ.
ಯಾಕ್ ಗುರು?
ಏನಂತ ಮಚ್ಚೆ ಒಂದು?
ಮಚ್ಚ, ನಮ್ ಬೇಬಿಗೆ ಲೈನ್ ಹೊಡ್ಕೊಂಡ್ ಬರ್ತಾ ಇದೆ ಮಚ್ಚ ಅವನು.
ಹೌದಾ?
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಇಳಿಯ.
ಇಳಿಯಲಿ, ಇಳಿಯ, ಇಳಿಯ, ಇಳಿಯಲಿ, ಇಳಿಯ.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಇಳಿಯ.
ಅಣ್ಣ, ನಾನು ಸೀದಾ ಕಾಲೇಜ್ಗೆ ಹೋಗಿ ಕಾಲೇಜಿಂದ ರೂಮಿಗೆ ಹೊಂಟೇನಣ್ಣ. ನಾನು ಯಾವ ಲೈನ್ ಹೊಡ್ಯಾಕತ್ತಿಲ್ಲ ಅಣ್ಣ.
ಯಾವ ಬ್ರಾಂಚ ನೀನು? ಆ,
ಅಣ್ಣ, ಫಸ್ಟ್ ಇಯರ್ ಮೆಕ್ಯಾನಿಕಲ್ ಬ್ರಾಂಚ್ ಅಣ್ಣ.
ನಮ್ ಪಿಡ್ಡೆ ಲವರ್ ಇಂದ ಯಾಕಲೆ ಬಿದ್ದಿದೀಯಾ?
ಪಿಡ್ಡೆ ಬ್ರೋ ಲವರ ಬ್ರೋ, ನಂಗೆ ಯಾರು ಗೊತ್ತಿಲ್ಲ ಬ್ರೋ.
ಯಾರು ಗೊತ್ತಿಲ್ವಾ?
ಇಲ್ಲ ಬ್ರೋ, ನಿಜ ಗೊತ್ತಿಲ್ಲ ಬ್ರೋ ನಂಗೆ.
ಆ, ಯಾರು ಗೊತ್ತಿಲ್ಲ?
ಇಲ್ಲ ಬ್ರೋ,
ಕ್ಯಾಪ್ಟ ಬಿಡ ಅವನಿಗೊಂದು.
ಸುಷ್ಮಿತನಿಂದ ಬರ್ತಾ ಇದ್ದೆ ತಾನೆ?
ಇಲ್ಲ ಬ್ರೋ, ನಾನು ಯಾರಿಂದನೂ ಬರ್ತಿರ್ಲಿಲ್ಲ ಬ್ರೋ ನಾನು.
ಸುಳ್ಳು ಹೇಳ್ಬೇಡ ಕಣಲೇ.
ಇಲ್ಲ ಬ್ರೋ, ಕಾಲೇಜ್ ಮುಗ್ಸ್ಕೊಂಡ್ ಹಂಗೆ ಬರ್ತಿದ್ದೆ ನಾ ರೂಮ್ಗೆ ಬ್ರೋ. ಏನಿಲ್ಲ.
ಹೊಡಿಯೋ ಡಿಚ್ಚಿ ಅವ್ನು. ಏನ ಇದೇ ಫಸ್ಟು, ಇದೇ ಲಾಸ್ಟು. ನಮ್ ಪಿಡ್ಡೆ ಲವರ್ ಹಿಂದೆ ನೀನೇನಾದ್ರೂ ಕಾಣಿಸ್ಕೊಂಡ್ರೆ ನಿನ್ನ ಬಾಡಿ ಚಾನಲಲ್ಲಿ ಬಿಸಾಕಿ, ಅರ್ಥ ಆಯ್ತಾ?
ಹೋಗ, ಮನೆಗೆ ಹೋಗ್ ಬರ.
ಹೋಗ ಮನೆಗೆ, ಗಾಡಿ ಅಲ್ಲಿ ಹೋಗ.
ಹೋಗ್ ಬರ, ತಗೊಂಡೋಗ್ ಬರ. ಲೈ, ನಡಿಯ.
ಹೋಗ.
ಅಣ್ಣ, ಕೀ ಕೊಡ್ರಣ. ಅಣ್ಣ, ಸ್ಪೆಕ್ಟ್ ಅಣ್ಣ.
ಬೆಟ್ಟ.
ಆ.
ಏ ಮನು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೋಗಿದ್ ಮಾರ ನೀನು?
ಮಚ್ಚ, ಅವನು ಪಿಡ್ಡೆ ಗ್ಯಾಂಗ್ ಐತಲ್ಲ, ಸುಳಾ ಮಕ್ಳು ನಾಯಿ ಹೊಡ್ದಂಗ್ ಹೊಡೆದ್ ಬಿಟ್ರಪ್ಪ. ಅಲ್ಲಿಂದ ತಪ್ಸ್ಕೊಂಡ್ ಬರತ್ಲೆ ಇಷ್ಟೊಂದ್ ಲೇಟ್ ಆಯ್ತು ಮಚ್ಚ ನಂದು.
ಅವ್ರ ಯಾಕೆ ಹೊಡೆದ್ರಲ್ಲ ನಿನಗೆ?
ಅವನವನ ಸುಸ್ಮಿತನ್ನ ಆ ಪಿಡ್ಡಿ ಲವ್ ಮಾಡಕತ್ತೇನಂತ ಲೇ ಮಚ್ಚ, ನನಗೇನ್ ಗೊತ್ತ?
ಆ ಸುಷ್ಮಿತನ ಪಿಡ್ಡಿ ಲವ್ ಮಾಡಕತ್ತಾನಂತ. ಅವನವನ್ ಅವ್ನ್ ಬಿಡಂಗಿಲ್ಲಲೇ, ನೀನ್ ಆ ಹುಡುಗಿನ ಲವ್ ಮಾಡ್ಲೇಬೇಕು.
ಒಲ್ಲಲಿ ಅಪ್ಪ, ಲವ್ ಬೇಡ ಗಿವ್ ಬೇಡ ನನಗೆ. ಆ ಸುಳಾ ಮಕ್ಳು ಹೆಂಗ್ ಹೊಡೆದ್ರು ಗೊತ್ತಾ? ಇನ್ನೊಂದ್ 5 ನಿಮಿಷ ಹೊಡೆದಿದ್ರು ಅಂದ್ರ ನನ್ ಬಿಳಿ ಅಂಗಿ ರಕ್ತ ಆಗ್ಬಿಡೋದು, ಹಂಗ್ ಹೊಡಿತಿದ್ರ ಸುಳಾ ಮಕ್ಳು. ಅದ್ರಾಗ ಆ ಗಿಡ್ಡದ ನಾವ ನನಗೆ ಹಾರಿ ಡಿಚ್ಚಿ ಹೊಡಿತಾನ ಸುಳಾ ಮಗ. ನಾನ್ ಏನ್ರ ಹೊಡೆದಿದ್ರ ಅವ ಏನ್ ಅಕ್ಕನ ಅನ್ನೋದು ಅವ್ನಿಗೆ ಗೊತ್ತ ಅರುವ ಇರ್ಲಿಲ್ಲ ಅವನಿಗೆ. ಅದ್ರಾಗ ಕಲ್ ಕಲ್ ಎತ್ತಕಕ್ ಬರ್ತಾರ ಸುಳಾ ಮಕ್ಳು. ಏ ಅಪ್ಪ, ನನಗೆ ಲವ್ ಬೇಡ ಏನು ಬೇಡಪ್ಪ, ನಂಗೆ ಸುದ್ದಿನ ಬೇಡ.
ಆ ಪಿಡ್ಡಿ ಮಬ್ಸೊಳ ಮಗ ಇದ್ದಂಗದನ, ಅವ್ನ್ ನಿನಗೆ ಹೊಡೆದ್ನ ಹಾರಿ? ಏ ಅಪ್ಪ, ನೀನ್ ಹೆಂಗಿದ್ದಿಲ್ಲಪ್ಪ ಹೊಡ್ಸ್ಕೊಂಬಂದ.
ಆ ಗಿಡ್ನ ಮಗ ಏನ್ರ ಒಬ್ಬನ ಇದ್ದಿದ್ದೆ ಅಂದ್ರ ಅಲ್ಲೇ ಅವ್ನ್ ಹಂಗ ಕಡ್ದ್ ಅಲ್ಲೇ ಹೂತ್ ಹಾಕ್ಬಿಡ್ತಿದ್ದೆ. ಆದ್ರೆ ಏನ್ ಮಾಡ್ಬೇಕು, ಅವನ್ ಜೊತೆಗೆ ಇಬ್ಳಾರ್ ದಾಂಡಿಗ್ನಂತರ ಇದ್ರಲಿ ಅಪ್ಪ. ಅವ್ರ ಹೊಡೆ ಹೊಡ್ತಕ್ ನೋಡಿ ಮತ್ತ ನಾನೇನ್ರ ಹಾಕನೆ ಅಂತಂದು ತಪ್ಸ್ಕೊಂಬಂದೆ ಅಷ್ಟೇ ನಾನು.
ಏ ಅದ್ ಯಾ ದಾಂಡಿಗರ ಆಗಿರ್ಲಿಲ್ಲ, ಹುಡ್ಕೊಂಡು ಹೋಗೋಡು ಬರೋಣ. ಅವ್ರೆಲ್ಲಿರ್ತಾರೆ ಹೇಳು, ತೋರ್ ತುಪ್ಪಟ ಹಂಗ ಹೊಡಿತೀನಿ.
ನನಗೆ ಹಂಗ ಅನಸ್ತತಿಲಿ ಮರ್ಯಾ, ಮೈಯಾಗ ಹಂಗ ರಕ್ತ ಕೊತ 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 ಅಂತ ಕುದಿತೈತಿ, ಏನ್ರ ಮಾಡ್ಬೇಕು ಅಂತಂದು. ಆದ್ರೆ ಏನ್ ಮಾಡೋದು, ನಾವ್ ಎದಕ್ ಬಂದವಿ? ನಮ್ಮಪ್ಪ ನಮ್ಮವ್ವ ಎದಕ್ ಕಳ್ಸ್ಯಾರ ನಮ್ಮನ್ನ? ಓದಾಕ್ ಕಳ್ಸ್ಯಾರ. ಅವ್ರಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ನಮ್ನ ಇಲ್ಲಿ ಓದಾಕ್ ಕಳ್ಸ್ಯಾರ. ನಾವು ಒಂದು ಹುಡುಗಿ ಸಂಬಂಧ ನಾವ್ ಹಿಂಗ್ ಜಗಳ ಮಾಡ್ಕೊಂಡು ಜೇಲ್ ಪಾಲ್ ಆದೆ ಅಂದ್ರ ಅವ್ರ ನೋಡ್ಕ್ಯಾನಾರ ಯಾರು, ಅವ್ರ ಗತಿ ಏನು ಅಂತಂದ್ ಸುಮ್ನದನಷ್ಟ, ಬ್ಯಾಡ ಬಿಡು.
ಹಂಗಾದ್ರೆ ಒಂದ್ ಕೆಲಸ ಮಾಡೋಣ ಮಚ್ಚ, ನಾಳೆ ಬೆಳಗ್ಗೆ ಆ ಸುಷ್ಮಿತನ ಹತ್ರ ಮೀಟ್ ಆಗಿ ಒಂದ್ ಕ್ಲಾರಿಫಿಕೇಶನ್ ತಗೋಣ. ಅವಳು ಅವ್ನ್ ಲವ್ ಮಾಡ್ತಿದ್ದಾಳೋ ನಿನ್ ಲವ್ ಮಾಡ್ತಿದ್ದಾಳೋ ಕ್ಲೀನಾಗಿ ಕ್ಲಾರಿಫಿಕೇಶನ್ ತಗೋಣ. ಒಂದ್ ವೇಳೆ ಅವಳು ಏನಾರ ಅವ್ನ್ ಲವ್ ಮಾಡ್ತಿದ್ರಂದ್ರೆ ಅವನ್ ತಂಟೆಗೆ ಹೋಗೋದ್ ಬೇಡ, ಅವಳ ತಂಟೆಗೆ ಹೋಗೋದ್ ಬೇಡ. ಒಂದ್ ವೇಳೆ ಅವಳೇನ ನಿನ್ ಲವ್ ಮಾಡ್ತಿದ್ರಂದ್ರೆ ಆ ನನ್ನ ಮಗನ್ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಸರಿ ಮಚ್ಚ, ಇದೆಲ್ಲ ಬಿಡು, ಇದೆಲ್ಲ ಕಾಮನ್ನು ಕಾಲೇಜ್ ಲೈಫಲ್ಲಿ. ಬಾ ಊಟ ಮಾಡೋಣ, ಊಟ ಮಾಡಿ ಓದ್ಕಣ.
ಭಾಳ ಹೊಡೆತ ಬಿತ್ತು ಮಚ್ಚ ನಿನಗೆ?
ಏ ಇಲ್ಲ ಮಚ್ಚ, ಅವೆಲ್ಲ ನಮಗೆಲ್ಲ ದಾದಾಗ್ಬೇಕು ಮಚ್ಚ, ಅದೆಲ್ಲ ಬಿಡು, ಓದ್ಕಣ ಬಾರಪ್ಪ.
ಮಚ್ಚ, ಸುಷ್ಮಿತಾಗೆ ಬೆಳಗಿದೆ ಪಾರ್ಕಿಗೆ ಬರಕ್ ಹೇಳಿದೀನಿ, ಎಲ್ಲಿದ್ದಾಳ ಗೊತ್ತಿಲ್ಲ, ಇವತ್ತೆಲ್ಲ ಬಗೆಹರಿಸ್ಬಿಡೋಣ ಮರೆ.
ಹಾ ಸರಿ ಮಚ್ಚ, ಏನಾದ್ರು ಒಂದು ಬಗೆಹರಿಸ್ ಮಚ್ಚ ನನ್ ಲವ್ ಮ್ಯಾಟರ್.
ಮಾತಾಡೋಣ ಬಾ. ನಿನ್ ಇಲ್ಲೇ ಇರು, ನಾನು ಹೋಗಿ ಮಾತಾಡ್ಕೊಂಬರ್ತೀನಿ. ಹ್ಞೂ.
ಸರಿ ಮಚ್ಚ, ಮಾತಾಡ್ಕೊಂಬ.
ಹಾಯ್ ಸುಷ್ಮಿತಾ.
ಹಾಯ್, ಹೇಳಿ.
ಏನಿಲ್ಲ ಸುಷ್ಮಿತಾ, ನಿಮ್ಮ ಹತ್ರ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು.
ಏನ್ ಹೇಳಿ ಅರ್ಜುನ್?
ಅವ್ನ್ ಪಿಡ್ಡೆ ನವೀನ ನೋಡಿದ್ರೆ ನೀನ್ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ, ನಮ್ಮ ಹುಡುಗನೂ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ. ನೀನ್ ಯಾರು ಲವ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿಲ್ಲ ನನಗೆ, ಅದು ಕ್ಲಾರಿಫಿಕೇಶನ್ ಬೇಕಿತ್ತು.
ನಿಜ ಹೇಳ ಅರ್ಜುನ್, ನಾನ್ ಲವ್ ಮಾಡ್ತಿರೋದ್ ನಿಮ್ಮನ್ನ.
ಹಾ, ಮತ್ತೆ ಯಾವಾಗಲೂ ಅವ್ನು ನೋಡಿ ಸ್ಮೈಲ್ ಮಾಡ್ತಿದ್ರಲ್ಲ ನೀವು?
ಏನ್ ಗೊತ್ತಾ ಅರ್ಜುನ್, ನಾನ್ ಡೈಲಿ ನೋಡ್ತಾ ಇದ್ದಿದ್ದು, ಸ್ಮೈಲ್ ಮಾಡ್ತಿದ್ದು ಕೇವಲ ನಿಮ್ಮನ್ನು. ಅದ್ಬಿಟ್ಟು ನಿಮ್ ಫ್ರೆಂಡ್ನ ನೋಡಿಲ್ಲ, ಅವ್ರಿಗೋಸ್ಕರ ಸ್ಮೈಲ್ ಕೂಡ ಕೊಟ್ಟಿಲ್ಲ. ಅದನ್ನ ಅವ್ರ ತಪ್ಪು ತಿಳ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ.
ಮತ್ತೆ ಆ ಪಿಡ್ಡೆ ನವೀನಿಂದ ಏನ್ ಕತೆ? ಅವ್ನು ನೋಡಿದ್ರೆ ಕಾಲೇಜ್ ತುಂಬಾ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾನೆ.
ನವೀನ್ ಏನಂದ್ರೆ ಅವ್ರು ನನ್ನ ಬೆಸ್ಟ್ ಫ್ರೆಂಡ್, ಅವ್ರ ಜೊತೆ ಫ್ರೆಂಡ್ ಅಂತ ಕ್ಲೋಸ್ ಆಗಿರ್ತೀನಿ, ಚೆನ್ನಾಗಿರ್ತೀನಿ, ನಗ್ತಾನು ಇರ್ತೀನಿ. ನಗ್ತಾ ಇದ್ದದನ್ನೇ ಅವರು ತಪ್ಪಾಗಿ ತಿಳ್ಕೊಂಡು ಕಾಲೇಜ್ ತುಂಬಾ ನನ್ನ ಲವ್ ಮಾಡ್ತಿದೀನಿ ಅಂತೇಳಿ ರೂಮರ್ಸ್ ಹಬ್ಸಿದ್ದಾರೆ. ಅದು ನನ್ ತಪ್ಪಲ್ಲ. ನಾನು ಹಿಂದೆನೂ ಪ್ರೀತಿಸಿದ್ದು ನಿಮ್ಮನ್ನೇ, ಇವಾಗ ಪ್ರೀತಿಸ್ತಿರೋದು ನಿಮ್ಮನ್ನೇ, ಮುಂದಕ್ಕೆ ಪ್ರೀತಿಸೋದು ನಿಮ್ಮನ್ನೇ. ಇದ್ರ ಮೇಲೆ ನಿಮ್ ಇಷ್ಟ.
ಇಲ್ಲ ಸುಷ್ಮಿತಾ, ನಾನು ನಿನ್ನ ಲವ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ನಿನ್ನ ಲವ್ ಮಾಡಿದ್ರೆ ನನ್ನ ಫ್ರೆಂಡ್ನ ಕಳ್ಕೊಬೇಕಾಗತ್ತೆ. ನನಗೆ ನನ್ನ ಫ್ರೆಂಡ್ ಕಳ್ಕೊಳಕ್ಕೆ ಇಷ್ಟ ಇಲ್ಲ. ಸಾರಿ.
ಬಾ ಮಚ್ಚಿ, ನೀ ಮಾತಾಡಿರೋದ್ ನೋಡಿದೆ ಅಂದ್ರೆ ಎಲ್ಲ ಫುಲ್ ಸೆಟ್ ಮಾಡ್ದಂಗೈತೆ. ಯಾಕ್ ಮಚ್ಚಿ, ಏನಂದ್ಲ ಅವಳು?
ಎಂತ ಇಲ್ಲ ಮಚ್ಚ, ನಿನ್ನ ಹತ್ರ ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಕಣ.
ಏ, ಏನಂತ ಹೇಳಪ್ಪ ನೀನ?
ಅವಳು ಆ ಪಿಡ್ಡೆನ ಲವ್ ಮಾಡ್ತಿಲ್ಲಂತೆ.
ಹಾ, ಹೌದಾ? ಮತ್ತೇನಂದ್ಲ?
ಅವಳು ನಿನ್ನೂ ಲವ್ ಮಾಡ್ತಿಲ್ಲ ಅಂತ ಕಣ.
ಹಾ, ಮತ್ತೆ ಯಾರು ಲವ್ ಮಾಡ್ತಿದ್ದಾಳಂತಲೇಪ್ಪ ಅವಳು?
ಅವಳು ನನ್ನ ಲವ್ ಮಾಡ್ತಿದ್ದಾಳ ಅಂತ ಕಣಪ್ಪ.
ಅದಕ್ ನೀನ್ ಏನಂದೆಪ್ಪ ಮಗ ಮತ್ತೆ?
ಮಚ್ಚ, ಅವಳು ನೀನ್ ಲವ್ ಮಾಡಿರೋ ಹುಡುಗಿ. ಅವಳೀಗ ನನ್ನ ಲವ್ ಮಾಡ್ತೀನಿ ಅಂದ್ರೆ ನಾನು ಮಾಡೋಕ್ಕಾಗತ್ತಾ? ನೋ ಅಂತ ಹೇಳಿ ಬಂದಿದ್ದೀನಿ. ನನಗೆ ನೀನ್ ಬೇಕು, ನಿನ್ ಫ್ರೆಂಡ್ಶಿಪ್ ಬೇಕು ಅಂತ ಹುಡುಗಿರ್ ಸಾವಿರ ಬರ್ತಾರೆ.
ನೀನ್ ಮಚ್ಚ ನನ್ ಫ್ರೆಂಡು ಅಂತ ಅಂದ್ರೆ ಅವಳಿಲ್ಲ ಅಂದ್ರೆ ಇನ್ನೊಬ್ಳು, ಊರ್ಗೊಬ್ಳೆ ಪದ್ಮಾವತಿನಾ?
ಈ ಕಿರುಚಿತ್ರದ ಸಂದೇಶ: ಓದುವ ವಯಸ್ಸಿನಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ, ಸ್ನೇಹಕ್ಕಾಗಿ ಜಗಳ, ಗಲಾಟೆ ಮಾಡಿಕೊಂಡು ವಿದ್ಯಾಭ್ಯಾಸವನ್ನು ಹಾಳು ಮಾಡಿಕೊಳ್ಳಬೇಡಿ. ಏಕೆಂದರೆ ಶಿಕ್ಷಣವೇ ಪ್ರಬಲ ಅಸ್ತ್ರ. ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಶಿಕ್ಷಣಕ್ಕಿದೆ.